ಈಗ ಬೆಳಿಗ್ಗೆ ಕಾರ್ಯಕ್ರಮದಲ್ಲಿ ಎರಡು ಪ್ರಶಸ್ತಿ ಫಸ್ಟು ಸೆಕೆಂಡು ಅವ್ರಿಗೆ ಕೊಡೋಕ್ಕಾಗ್ತಿರೋಂಥ ಕಾರಣಕ್ಕೆ ಅವ್ರಿಗೆ ನೆಕ್ಸ್ಟು ಅವ್ರಿಗೆ ಕೊಡೋಣ ಬಿಡಿ. ಅವ್ರಿಗೆ ತಲುಪಿಸ್ಬೇಕಾ ಬೇಡ? ಅದು ಇವಾಗ ಗೊಂದಲನೇ. ಯಾಕೆಂತ ಹೇಳಿದ್ರೆ ಹೋದ್ಮೇಲೆ ಅವರಿಗೆ ತಲುಪಿಸೋ ಪ್ರಯೋಜನ ಇರಲ್ಲ. ಪೆಂಡಿಂಗ್ ಇಟ್ಬಿಡೋಣ, ನೆಕ್ಸ್ಟ್ ಇವೆಂಟ್ಗೆ ಅದನ್ನು ಕೊಟ್ಕೊಳ್ಳೋಣ ಇನ್ನೊಬ್ರಿಗೆ. ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಐದು ಬಹುಮಾನ ಕೊಡೋಣ, ಮೂರು ಕೊಡೋದು.
ಎಲ್ಲರೂ ಒಟ್ಟಿಗೆ ಇದ್ರೆ ಅವ್ರಿಗೆ ನೆಕ್ಸ್ಟ್ ಯಾರಿದ್ದಾರೆ ಇಲ್ಲೇ ಇದ್ರೆ
ಅಣ್ಣ ನೆಕ್ಸ್ಟ್ ಮೂರನೇ ಪ್ರೈಸ್ ಕೊಟ್ಬಿಟ್ಟಿದ್ದೀವಿ.
ಅಲ್ಲ, ಮೂರನೇ ಪ್ಲೇಸ್ ಕೊಟ್ಟಿದ್ರೆ ಬಿಟ್ಬಿಡಿ. ಈಗ ಫಸ್ಟ್ ಸೆಕೆಂಡ್ ಅಲ್ಲಿ ಯಾರು ನೆಕ್ಸ್ಟ್ ಪ್ರೈಸ್ ಅವ್ರಿಗೆ ಜಡ್ಜಸ್ ಗೊತ್ತಿದೆ, ಮಾರ್ಕ್ಸ್ ಗೊತ್ತಿದೆ.
ಹಾ ಹೌದು, ಮೂರನೇ ಫಸ್ಟ್ ಕೊಟ್ಬಿಡಿ. ಸರಿ, ಓಕೆ, ಅವ್ರಿಗೆ ತಲುಪಿಸ್ಬಿಡೋಣ. ನೆಕ್ಸ್ಟ್ ನಮ್ಮ ಕಾರ್ಯಕ್ರಮದಲ್ಲಿ ಬನ್ನಿ ಅಂದ್ಬಿಟ್ಟು ಕೊಟ್ಬಿಡೋಣ.
ನೆಕ್ಸ್ಟ್ ಟೈಮ್ ಆಗ್ತಾರಲ್ಲ, ಮ್ಯಾನೇಜ್ಮೆಂಟ್ ಡಿಸಿಷನ್ ತಗೊಳ್ಳಿ ಅಷ್ಟೇ. ಅವ್ರು ಇಲ್ಲ ಅಂದ್ರೆ ಆ ಪ್ರೈಸ್ ಬಂದ್ರು ಅವ್ರು ಬರೋದಿಲ್ಲ, ಆ ಥರ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್
ತೊಂದರೆ ಇಲ್ಲ, ಅವ್ರಿಗೆ ಕೊಡೋಣ ಬಿಡಿ, ಸುಮ್ಮನೆ ಸಮಸ್ಯೆ ಆಗೋದು ಬೇಡ. ನೆಕ್ಸ್ಟ್ ನಮ್ಮ ಈವೆಂಟಲ್ಲಿ ಕರೆದ್ಬಿಟ್ಟು ಅವ್ರಿಗೆ ಕೊಡೋಣ. ಮುಂದಿನ ನನ್ನ ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಕತ್ತಲಗುಪ್ಪೆ ರಾಮರಾವ್ ಗ್ರೌಂಡಲ್ಲಿದೆ. ಸಿಂಗರ್ಸ್ಗಳು ಯಾರಾದ್ರೂ ಅಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು.
ಈ ರೀತಿ ಆಗೋದು ಬೇಡ ಇನ್ ಕೇಸ್.
ಈ ರೀತಿ ಅಲ್ಲ, ಏನಾಗಿದೆ ಇಲ್ಲಿ? ಅವ್ರು ಬಂದಿಲ್ಲ, ಬೇರೆ ಕೊಡೋಣ, ತೊಂದರೆ ಏನಾಗಿಲ್ಲ, ಸಮಸ್ಯೆ ಏನಲ್ಲ.
ಸರ್, ಅವರು ಬಂದಿರೋದನ್ನು ಬೇರೆಯವ್ರು ಕೊಡೋದು ಚೆನ್ನಾಗಿರಲ್ಲ ಸರ್. ಅವ್ರಿಗೆ ತಲುಪಲಿ, ಆದರೆ ಅದು ತಗೊಳ್ಳೋ ಅದೃಷ್ಟ ಇಲ್ಲ ಅವ್ರಿಗೆ. ಯಾಕೆಂದರೆ ನಿಜವಾಗಿ ಹೇಳಬೇಕು ಅಂದರೆ ಅವ್ರು ಬಂದಿರೋದೇ ಒಂದು ದೊಡ್ಡ ವಿಷಯ.
ಅವರು ಇಷ್ಟು ವರ್ಷ ಆಯಿತು ಯಾವ ಇವೆಂಟ್ಗೂ ನಾವು ಕಾರ್ಯಕ್ರಮಗಳಿಗೆ ಬಂದಿಲ್ಲ, ಫಸ್ಟ್ ಕಾರ್ಯಕ್ರಮ ಬಂದಿದ್ದಾರೆ.
ನಿಜವಾಗ್ಲೂ ಅದು ಅದೊಂದು ನಮ್ಗೆ ಭಾಳ ಬೇಜಾರಾಗುತ್ತೆ.
ಬಹಳ ಖುಷಿ ಆಗುತ್ತೆ. ನೋಡಿ, ಹಿರಿಯರೆಲ್ಲ ಇದ್ದಾರೆ.
ಆದ್ದರಿಂದ ಸರ್ ಅನೌನ್ಸ್ ಮಾಡಬೇಡಿ, ಅವ್ರಿಗೆ ತಲುಪಿಸ್ಬೇಕು ಇಷ್ಟು.
ಅವ್ರ ಹೆಸರೇನ ಹೇಳಿದ್ದು? Nivedita J. Second second Shivashankar. ಯಾರು ಅವ್ರ ಪರಿಚಯದವರು ತಿಳಿಸ್ಬಿಡಿ. ನಿವೇದಿತಾ ಜೆ.
ಹಾಂ, ಹೇಳಿ ಸರ್.
ಇಲ್ಲಿಗೆ
ಅದು ನಿಜವಾಗ್ಲೂ ಇಲ್ಲಿ ಎರಡು ಅದ್ಭುತ, ನಿಜವಾಗ್ಲೂ ನಮ್ಗೆ ಏನು ಹೇಳೋ ಪದಗಳು ಸಾಲ್ತಾ ಇಲ್ಲ.
ಎಂಟನೇ ತಾರೀಕಾ?
ನಿಜವಾಗ್ಲೂ
ಹಬ್ಬದ ದಿವಸ ಆಗಲ್ಲ ಸರ್, ಹಬ್ಬದ ದಿವಸ
ನಮಗೆ ಏನು ಹೇಳೋದು ಹೇಳಿ ಇಲ್ಲಿ, ಯಾಕೆಂದರೆ ಆ ಥರ ಆಗಿದೆ.
ಈಗ ಪ್ರೈಸ್ ತಗೊಂಡಿರೋರು ಮುಂದೆ ಬಂದ್ಬಿಡಿ, ಮೂರು ಜನ ಒಂದು ಫೋಟೋ ತಗೊಂಡ್ಬಿಡಿ.
ಸಾಯಂಕಾಲ ಎಷ್ಟು ಗಂಟೆಗೆ? ಎಲ್ಲಿ?
ಈಗ
ಲೈಕ್
ನಿಮ್ಮ
ಓ, ಹಬ್ಬ ಅಲ್ವಾ ಸರ್? ಆಯ್ತು ಆಯ್ತು ಆಯ್ತು, ಸಿಗ್ತೀನಿ. ಆಮೇಲೆ ಸಿಗ್ ಫೋನ್ ಮಾಡ್ತೀನಿ ರಾತ್ರಿ ರಾತ್ರಿ ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಈಗ ಮೊದಲನೇ ಬಹುಮಾನವಾಗಿ ನಮ್ಮ ಶ್ರೀಕಾಂತ್ ಅವರಿಗೆ.
ಹಲೋ.
ಇರಿ ಒಂದು ನಿಮಿಷ, ಎಲ್ಲ ವೇದಿಕೆಯಲ್ಲಿ ಇರಬೇಕು. ಅವರಿಗೆ ಮತ್ತೊಂದು ಪ್ರೈಸ್ ನಮ್ಮ ಬಸವನಗುಡಿ ಕ್ಷೇತ್ರದ ಮುಖಂಡರಿಂದ ಒಂದು ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀನಿ.